ದು ಹೇಳಿ ಏನ್ ಆಗ್ಬೇಕ ಈಗ ರೆಗ್ಯುಲರ್ ಪಾರ್ಟ್ ಬಿಲ್ಡಿಂಗ್ ಕಟ್ಟಡದ ಒಂದ್ಸಲ ಮಂಜೂರಾಗಿ ನಮ್ ಬಿಜೆಪಿ ಸರ್ಕಾರ ಇದ್ದಾಗ ಒಂಬತ್ತು ಲಕ್ಷ ಮಂಜೂರಾಗಿ ಪೂಜಾನ ಮಾಡಿದ್ವಿ ಪೊಲೀಸನ್ ಈಗ ಬಂದ್ ಅದಕ್ಕೆ ನೀವು ಯಾರು ಮಾತಾಡೋದು

ನೀ ಚೆನ್ನ ಮಾತಾಡಿದಿಲ್ಲ ಚೆನ್ನಾಗ್ ಮಾತಾಡ್ತದ ನೀ ಏ ಕ್ವಶ್ ಮಾತಾಡಿದ್ ನಿಮ್ ಇಲ್ಲ ನಾನು ಮಾತಾಡ್ತೀನಿ ನೋಡಿನ ಹೋಗಿ ನಿಮ್ದು ಬರ್ತೈತ್ ಹೋಗೋ ನನ್ಗ ಹೋಗೋ ನಿಮ್ದು ಬರ್ತೈತ್ ನನ್ಗ

ಓಕೆ ಸರ್ ಸರ ಹಿಂಗ ಮಾತಾಡ್ರಿ ನಾವು ನಾವು ಸರ್ ಅನ್ ಮಾತಾಡ್ತೇವೆ ಹಾ ಸರ್ ಕೇಳ್ರಿ ಈಗ ಮಾಡಿ ಕೊಡ್ಬೇಕು ಸ್ವಲ್ಪ ಯಾರು ಮೀಟಾ ಮಾಡಿ ಕೊಡ್ತೀನಿ ನೀವು ನೀವು ನಾನು ಗೌರವ ಕೊಟ್ಟಿದ್ರೆ ಯಾವ್ದು ಮೀಟ ಮಾಡಿ ಕೊಡ್ತೀನಿ ಓಕೆ ನೀವ್ ನನಗೆ ಲೆಟರ್ ಕೊಟ್ಟಿಲ್ಲ ಇಲ್ಲ ನಿಮ್ಗೆ ಯಾಕೆ ಹೇಳ್ತೀನಿ ಹೇಳ್ರಿ ನನಗೆ ಲೆಟರ್ ಕೊಟ್ಟಿಲ್ಲ ನೀವು ಆದ್ರು ಮಾಡಿ ಕೊಡ್ತೀನಿ ನಿಮ್ಗೆ ನಿಮ್ಗೆ ಗೌರವ ತೊಗೊಂಡ

ಹಾ ನೋಡಿ ಹಿಂಗ ಹೇಳ್ರಿ ಹಿಂಗ್ ಹೇಳ್ರಿ ನಾವು ಶಬ್ದ ಮಾಡಿಸ್ಕೊಂಡು ಓಕೆ ಮತ್ತ ಹಂಗ